ನಮಸ್ಕಾರ ಸ್ನೇಹಿತರೆ, ಅಜಯ್ ರಾವ್ ಅಂದ ತಕ್ಷಣ ನಮಗೆ ಫೀಲ್ ಆಗೋದು ಲವರ್ ಬಾಯ್ ಇಮೇಜ್ ಇರುವಂಥ ಅತ್ಯುತ್ತಮವಾದ ಕಲಾವಿದರು ಅಂತ. ಅವರು ಹಲವು ಚಿತ್ರಗಳಲ್ಲಿ ಲವರ್ ಬಾಯ್ ಆಗಿ ತುಂಬಾ ಅದ್ಭುತವಾದ ಅಭಿನಯ ನೀಡಿದ್ದಾರೆ, ಸಕ್ಸಸ್ಫುಲ್ ಸಿನಿಮಾಗಳನ್ನು ನೀಡಿದ್ದಾರೆ. ನಿರ್ಮಾಪಕರಾಗಿ ಕೂಡ ಕೆಲವೊಂದು ಉತ್ತಮ ಚಿತ್ರಗಳನ್ನು ನೀಡಿದ್ದಾರೆ. ಈಗ ರಾಧೆಯ ಚಿತ್ರದ ಮೂಲಕ ವಿಭಿನ್ನ ಪಾತ್ರವನ್ನು, ವಿಭಿನ್ನ ಚಿತ್ರವನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ತಮ್ಮ ಹಳೆಯ ಇಮೇಜನ್ನು ಬಿಟ್ಟು ಹೊಸ ರೀತಿಯ ಹೊಸ ಬಗೆಯ ಪಾತ್ರಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಹೊಸ ಬಗೆಯ ಕಥೆಯನ್ನು ಆಯ್ಕೆ ಮಾಡಿಕೊಂಡು ಚಿತ್ರವನ್ನು ಅಭಿನಯಿಸಿದ್ದಾರೆ. ಚಿತ್ರ ತುಂಬಾ ವಿಭಿನ್ನವಾಗಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಈ ಚಿತ್ರದ ಟ್ರೇಲರನ್ನು ನೋಡಿದಾಗ ಕಂಪ್ಲೀಟಾಗಿ ಬೇರೆ ರೀತಿಯ ಇಮೇಜನ್ನು ಕ್ರಿಯೇಟ್ ಮಾಡ್ಕೊಳ್ಳೋದ್ರಲ್ಲಿ ಚಿತ್ರ ಒಪ್ಕೊಂಡು ಸಿನಿಮಾವನ್ನು ಮಾಡಿದರಂತೆ ಅನ್ನಿಸ್ತಾ ಇದೆ. ಅದೇ ರೀತಿ ಈ ಚಿತ್ರ ಇವತ್ತು ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಚಿತ್ರ ನೋಡಿದಂತಹ ಪ್ರೇಕ್ಷಕರು ಇದು ನಮ್ಮ ಅಜಯ್ ರಾವೇನ ಅನ್ನೋ ರೀತಿಯಲ್ಲಿ ತುಂಬಾನೇ ವಿಭಿನ್ನವಾದ ಪಾತ್ರದ ಮೂಲಕ ಜನರ ಮನಸ್ಸನ್ನು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹಲವು ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಬೇರೆ ಬೇರೆ ವಿಭಿನ್ನ ಪಾತ್ರಗಳನ್ನು ನಟಿಸಿದರೂ ಕೂಡ ರಾಧೆಯ ಚಿತ್ರದ ಮೂಲಕ ತುಂಬಾನೇ ಡಿಫ್ರೆಂಟ್ ಆಗಿರುವಂಥ ಒಂದು ಪಾತ್ರವನ್ನು ಪೋಷಣೆಯನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಚಿತ್ರ ತುಂಬಾನೇ ಉತ್ತಮವಾದ ಒಂದು ಓಪನಿಂಗನ್ನು ಕಂಡಿದೆ. ತುಂಬ ಅದ್ಭುತವಾದ ರೆಸ್ಪಾನ್ಸ್ ಕೂಡ ಬಂದಿದೆ ಪ್ರೇಕ್ಷಕರಿಂದ. ಈ ಚಿತ್ರ ತುಂಬಾನೇ ವಿಭಿನ್ನವಾಗಿ ಮೂಡಿ ಬಂದಿರುವಂಥದ್ದು ವಿಶೇಷ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಲವರ್ ಬಾಯ್ ಆಗಿ ಕಾಣಿಸ್ಕೊಂಡಂತಹ ಅಜಯ್ ರಾವ್ ಅವರು ರಾಧೆಯ ಚಿತ್ರದ ಮೂಲಕ ತುಂಬಾನೇ ವಿಭಿನ್ನವಾದ ಒಂದು ಪಾತ್ರದ ಮೂಲಕ ಜನರ ಮನಸ್ಸನ್ನು ಗೆದ್ದಿರುವಂಥದ್ದು ತುಂಬಾನೇ ಖುಷಿಯನ್ನ ನೀಡಿದೆ ಪ್ರೇಕ್ಷಕರಿಗೆ. ಅದೇ ರೀತಿ ಚಿತ್ರ ಉತ್ತಮವಾದ ಓಪನಿಂಗ್ ಅನ್ನು ಕಂಡಿದೆ. ಚಿತ್ರಕ್ಕೆ ಶುಭವಾಗಲಿ. ಚಿತ್ರಗಳನ್ನು ಚಿತ್ರಮಂದಿರದಲ್ಲಿ ನೋಡಿ ಚಿತ್ರವನ್ನು ಪ್ರೋತ್ಸಾಹ ನೀಡಿ, ಚಿತ್ರೋದ್ಯಮವನ್ನು ಉಳಿಸಿ ಬೆಳೆಸಿ. ಹಾಗೆಯೇ ನಮ್ಮ ವಾಹಿನಿಯ ಚಂದಾದಾರರಾಗಿ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ, ಲೈಕ್, ಕಮೆಂಟು, ಶೇರ್ಗಳನ್ನು ಮಾಡುವ ಮೂಲಕ ನಮ್ಮ ವಾಹಿನಿಗೆ ಪ್ರೋತ್ಸಾಹವನ್ನು ನೀಡಿ ಸ್ನೇಹಿತರೆ. ಧನ್ಯವಾದಗಳು.